ಇಷ್ಟಕ್ಕೂ ಐವತ್ತಂದ್ರೆ ಭಾಳ ಕಮ್ಮಿ ಆತು. ದೋಸ್ರು ಹೊಡಿತಿರ್ಬೇಕು ನಾ.
ದೋಸ್ರ ಅಡ್ಕಿತೇನೆ ಐವತ್ತು
ಸಾವಿರ ಬಡ್ಡಿಗೆ ಎಷ್ಟು ಆಕತ್ತಣ್ಣ? ನೂರ
ನೂರು ಹೋಗಲ್ಲ.
ಹ್ಞೂ.
ಸೈಜ್ ಏನೈತೇನ?
ಇದು ಸೇಮ ಹತ್ತು ಐದು
ಒಂದು ಎಂಬತ್ತು ಹೋಗ್ತಾನ, ಎಂಬತ್ತೈದು ತೊಂಬತ್ತರ ತನಕ.
ತೊಂಬತ್ತು.
ಸ್ವಲ್ಪ ಶೆಡ್ ಅದಕ್ಕೆ ಐತ್ರಿ ಅದು.
ಹ್ಞೂ, ಸ್ವಲ್ಪ ಜಾಗ ಇದ್ರೂ ಹೋಗತ್ತೇನ ನಮ್ಗೆ.
ಏನೂ ಇಲ್ಲ ರೀ, ಒಟ್ಟು ಪೂರ ಕರೆಕ್ಟ್ ಕಚ್ಚಿ ಐತ್ರಿ. ಸಜ್ಜಾವ್ರದಾರಿ ಸಜ್ಜಾವ್ದನ ಆ ಕಬ್ಬು ಕಡೆನ ತೆಗೆದು ಹಾಕ್ತಾರೆ.
ಹ್ಞೂ ಹ್ಞೂ ಅದು ಆ ದಂಡಿದಿಂತ್ರ ರಿವರ್ಸ್ ಬರ್ತಾನ, ಹಿಂಗೆ ಹೋಗ್ಕಣ್ಣ ಬರಾ ರಿವರ್ಸ್ ಬರ್ತಾನ.
ಹಾಂ ರೀ, ಒಂದೇ ಸಾರಿ. ಹಾಂ, ಅಟ್ ಮಾಡ್ರಿ. ಎರಡು ಸಾಲು ಬಿಟ್ಟು ಐತಿ, ಎರಡು ಐತಿ, ಮೂರು ಸಾಲು.
ಈ ಇದು ಒಂದೇ ಸಾಲ ಅದ್ರ ಮಗ್ಗಲ್ಕಿಂದ ಐತೆ ಅದು.
ಮೊಗಲ್ಕ ಐತೆ ಐತೆ ಅದು.
ಹಾಂ, ಇದು ಒಂದೇ ಸಾಲ ಕುಲ್ಲ ಐತಿ.
ಅದು ಹೋಗಿ ಅಂತ ಬಂದು ಹಿಡ್ಬಿರ್ಕಿ ಬಂದು ಹೊಡ್ಕೋತ ಹೋಗಿ ಅಟ್ಟು ಸುದ್ದಿ ಆಗ್ಬಿಡ್ತದೆ.
ಹಾಂ
ಹಿಂಗೆ ಹೋದ್ರಂದ್ರೆ ಉಲ್ಟಾ ಹಿಂಗೆ ರಿವರ್ಸ್ ಬರ್ತಾರೆ. ಹಾಂ,
ಔಷಧ ಕಳ್ಸೋ ಸಣ್ಣ ಬಕೆಟ್ ಐತನ
ಅಣ್ಣ, ಬಕೆಟ್ ಯಾಕೆ ಬಾಣ? ಇದು ಪಕ್ಕರ್ ತೊಗೊಂಬಾಣ ನೀ ಬರೀ.
ಸಣ್ಣ ಬಕೆಟ್ ಇಲ್ರಿ.
ಪಕ್ಕಡ ಅಲ್ಲಿ ಹೇಳ್ಬೇಕಲ್ಲ ಮರೆ, ತರ್ತೀನಿ.
ಇದು ನಂದು ಕಳ್ದನ್ ಬಾಣ ನೀ ನೀನು ಎಲ್ಲಿ ಬಿಟ್ಟು ನಾನು ನಾನು ಕಳ್ದ.
ಹ್ಞೂ,
ಔಷಧ ಕಲ್ಸಾಕ ಬಕೆಟ್ ಯಾಕಣ? ಈ ಜೇ ಕರಗಸಾಕ ಇದ್ರ ಕಂಬೈನ್ದಾಗ ಜೇ ಹೋಗುದ್ ಬಿಡುನ್ರಿ.
ಹಾಂ, ಅದ್ರೊಳಗೆ ಹಾಕ್ತಾರೆ.
ಹ್ಞೂ,
ಮತ್ತೆ ಕಲಿಸ್ತಾರೆ ಅವ್ರು?
ಮತ್ತೆ ಕಲ್ಸುದು
ಅದ್ರೊಳಗೆ ಹಾಕಿ ಬಿಡೋದ್ರಿ ಎಲ್ಲ ಔಷಧ.
ಸಾಲ್ವೆಂಟ್ ಬೇಕಾಗಿಲ್ರಿ
ಇಲ್ಲಿ ಐತ್ಲೆ ಅದು ಪ್ರೋಜಿಪ್ ಇಪ್ಪತ್ತೈದು ಗ್ರಾಮ್
ಅಣ್ಣ. ವಿನಿಯನ ಒಂದು ಅರ್ಧ ಲೀಟ್ರ್ ಆಗಟ್ಟು ಸುರ್ತದ ಅಣ್ಣ
ಕಂಬೈನ್.
ಹಾಂ, ಅಷ್ಟ ಅಷ್ಟ ಅಷ್ಟ.
ಅಂದಾಜ್ ಮ್ಯಾಗ.
ಹ್ಞೂ ಹ್ಞೂ
ಇದೊಂದು ಕರ್ಸ್ಬೇಕಾಯ್ತು ದಂಡಿ.
ಯಾವ್ದು?
ಅಣ್ಣ ಇದನ್ನ ಆಲ್ಕೋಹಾಲ್ ಹಾಕ್ಬೇಡಣ್ಣ, ಇದು ಕಂಬೈನ್ದಾಗ ಕರಗ್ತೈತಣ್ಣ.
ಯಾವ್ದು
ಜೇ ಕ ಜೇ ಅಣ್ಣ ಈ ಕಂಬೈನ್ದಾಗ ಕರಗ್ತೈತಣ್ಣ, ಎದಕ್ಕೆ ಆಲ್ಕೋಹಾಲ್ ಹಾಕ್ತಿ?
ಯಾವ್ದು? ಹಾಂ, ಹಿಂಗೆ ಮರ ಇದನ್ನ ಯಾಕೆ ತರ್ತೀನಿ ಅಂತ.
ಅದು ಕೊಡೋಣ ಅದ್ರ ಇಲ್ಲ ಇನ್ನೊಮ್ಮೆ ನೀವು ನಿಮ್ಗೆ ಬರ್ತೈತಲ್ಲ
ಯಾವ ನಮ್ಗೆ ಬೇಕಾ ಬಿಡ ಅದೇನು ಹಾಕ್ತಾರ ಹಾಕ್.
ನಡಿತೈತಣ್ಣ. ಅದನ್ನು ಹಾಕಿದ್ರೆ ಸುಮ್ಮ ದೇಡ್ ದಪ್ಪ ಆಕ್ಕಾವ.
ಹ್ಞೂ ಹ್ಞೂ
ಇದು ಜೇ ಆಲ್ಕೋಹಾಲ್ ಹೆಚ್ಚು ಆಲ್ಕೋಹಾಲ್ ಇರ್ತೈತಣ್ಣ.
ಹಾಂ, ನೋಡಿ ನಿನಗೆ ಗೊತ್ತದ ಹಿಂದಿನ
ಹ್ಞೂ, ಹಂಗೆ ಹಿಡ್ದು ಅಳಿಯಾಸ್ರಿ.
ನಾವು ಮಷಿನ್ ಕಣ ಈಗ ನೀವು ಈಗ ಇಪ್ಪತ್ತೈದಕ್ಕೆ ಒಂದು ಅರ್ಧ ಲೀಟ್ರ್ ಕೊಟ್ರಲ್ಲ, ನಾವು ಹಾಕೋದಾದ್ರೆ ಅಟ ದೋನ್ಶೆ ನೂರು ಎಮ್ ಎಲ್ ಕರಗಿಸ್ತೀವಿ ನಾವು.
ಹ್ಞೂ ಸುಮ್ಮನೆ ನಾನಾ ತಂದ ನಮ್ಗೆ ಬೇಕಾದತ್ತೈತಿ.
ಹಾಂ,
ಸಾಲ್ವೆಂಟ್.
ಅವು ನೀರು ಹಾಕೋಣ
ನೋಡೋಣ ಅಂತ ಹೇಳ್ಬಿಟ್ಟು ನಾನು ಬರೋಬ್ಬರಿ ಹಾಕೋ ಅತ್ತ.
ಮತ್ತೆ ಇದನ್ನ ಕರಗಿಸ್ಬೇಕಲ್ಲ ನಾವು.
ಅದನ್ನು ಹಂಗೆ ಒಗಿತಾನ ಒಳಗೆ ಕೆಳಗೆ
ಏ ಇದು ಆಕತಿಲ್ಲ ನೋಡಿ, ಕರಗ್ತತಿಲ್ಲ ನೋಡಿ ಮತ್ತೆ.
ಕರಗತೈತಿ,
ಹ್ಞೂ
ಎಷ್ಟೊತ್ತು ಮಾರ ಕರಗಿಸ್ಬಿಡ್ತೀನಿಲ್ಲ ಎಷ್ಟೊತ್ತ. ಸೊ ಹಿಂಜಡಿ ಬಂದು ಆತು ಆಗ್ಬಾರ್ದು.
ಕರಗಿಸ್.
ಹ್ಞೂ ನೀರು ಚಲ.
ಈಗ ಆತ್ಲಾನ ಈಗ ಒರಂಡಿ ಸೆಟ್ ಹಾಕೋಣ.
ಹ್ಞೂ ತೊಗರಿ ಮಿಷನ್ದಾಗ ಮಾಡೋದು
ಹಾಂ ಎಷ್ಟು ನೋಡಿ ಮತ್ತೆ.
ನೂರು ಎಮ್ ಎಲ್ ಆಗಟ್ ಹಾಕ್ನಾನ, ಭಾಳ ಆದ್ರೆ ಬ್ಯಾಡನ, ಭಾಳ ಕಟಿ ಆಕತಿ.
ಹ್ಞೂ ನೂರು ದೀಡ್ಸಿ ಹಾಕ್ತೀರಿ ಹಾಕ.
ದೀಡ್ಸೆ ಬ್ಯಾಡ. ಇದು ಎಟ್ರದೈತಿ? ಪಾವು ಲೀಟ್ರದೈತ್ಲೇನ?
ಏ ಎರಡುನೂರ ಎಂಬತ್ತು.
ಐವತ್ತು ರೀ.
ಏ ಎರಡುನೂರ ಎಂಬತ್ತು ಮರಕ್ಕೆ ನೋಡೋದನ್ನ.
ಮಿಲಿ ಮಾಪು ಇಲ್ಲಿ ಐತ್ಲೆ,
ಪಾಲ್ಕಲ್ ಎರಡುವರೆ ನೂರು ಇದ್ರೆ
ಇಲ್ಲೇ ಮಿಲಿ ಮಾಪ್ ಐತಣ್ಣ, ಮಿಲಿ ಮಾಪ್ಲೆ ಹಾಕ್ತೀನಿ. ದೀಡ್ಸೆ ಎಮ್ ಎಲ್ ಹಾಕ್ತೀನಿ.
ಹಾಂ ದೇಡ್ಸಿ ಹಾಕ.
ಐವತ್ತರ ತನಕ ಐತೆ.
ಅದೇನು ಬರ್ತೈತೆ ಬಿಡು, ಮತ್ತೆ ಹೊಡ್ಲಕ್ ನಮಗೆ.
ಒಂದು ಸ್ವಲ್ಪ ಚಂಗಿ ತೆಗಿ.
ಹ್ಞೂ
ಹ್ಞೂ ಹಿಡಿಬೇಕು ಹಂಗೆ ಒಳಗೆ ಗಂಟು ಕೂತ.
ಐತೇನು?
ಅಣ್ಣ ಹಿಂಗೆ ಹೋಗ್ಕಣಣ್ಣ ಈಗ ಒಪ್ಪಾರಿ ಚಾಲು ಮಾಡ್ಕೊಂಡು.
ಹಾಂ ಏ ವಾಪರ್ ಚಾಲೂ ಮಾಡಬೇಡ.
ಹ್ಞೂ,
ಒತ್ತಡ ಹಿಂಗೆ ಮಾಡಿ ಹಿಂಗೆ ಸೀದಾ ಹಿಂಗೆ ಹೋಗೇ ಬಿಡತ್ತಿ. ವಾಪರ್ ಯಾಕೆ ಚಾಲು ಮಾಡ್ತಿ ಇಲ್ಲಿ?
ಆ ಕಡೆ ದಂಡಿಗೆ ದಂಡಿಗೆ.
ಅಷ್ಟೇ ಬರಂಗ ಹಿಂಗೆ ಬಂದು ಬಿಡತ್ತೀರಿ ನೀವು.
ಆ ಲೈಟ್ ಕಂಬ ಐತ್ಲೆ ಆಗ್ಯದ ಇಲ್ಲಿ ಹಿಂಗೆ ಬರತ್ತೆ ಬಾರಿ ಹಾಕಿ ಒಳಗೆ.
ಹಾಂ.
ಇದು ಬೂಟ್ ಚಲಿ ಆತು.
ಎತ್ರ ಮ್ಯಾಗ ಮಷಿನ್ ಅಂತೂ ಏಕ್ ನಂಬರ್ ಮಷಿನ್ ಐತಿ ನೋಡ.
ಕೊನೆಗೆ ಎಲ್ಲಿ ಸಿಡ್ತೈತ್ರಿ ಇದು?
ತುರ್ಸತಿಲ್ಲಪ್ಪ.
ನೋಡ್ರಿ ಇಲ್ಲಿ.
ಹಾಂ.
ನೋಡ್ರಿ ನೀವು, ನಾನು ಎಂದೂ ಮಾಡಿಲ್ಲ, ನಂಗೆ ಗೊತ್ತಿಲ್ಲ.
ಸುಂಕ್ರ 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 ನೋಡ್ಲ ಹೆಂಗೈತಿ.
ಸುಂಕ್ರ.
ಹೌದು, ಮತ್ತೆ ಮೂವತ್ತು ಲೀ ಐವತ್ತು ಲೀಟ್ರ್ ನೀರ್ನ ಆಗ್ಬೇಕಲ್ಲ.
ಇಲ್ಲ, ಅಟ್ಟು ಮನ್ಗಂಡ್ ಸಿಡ್ದೈತಿ.
ನೋಡ್ಲ ಹೆಂಗೆ ಬರ್ತೈತಿ.
ನೀವೇನು ಎಷ್ಟು ತಗೋತಾನ್ರಿ?
ಏಳು ಲಕ್ಷ ಕೊಡ್ತೀವಿ ಅಂದ್ರೆ ಅದನ್ನ ನಲ್ವತ್ತು ಲಕ್ಷ.
ಎಷ್ಟು ರೀ?
ಯಾವ್ದು?
ಅದಕ್ಕೆ
ಅದು ಇದಲ್ಲ, ಇನ್ನೊಂದು ಗಾಡಿ. ಏ ಇಲ್ಲ ಇಲ್ಲ, ನಲ್ವತ್ತು ಲಕ್ಷ ಐತೆ ಇ- ಇದು.
ಹ್ಞೂ, ನಾ ಇಲ್ಲಿ ಐತೈತಿ ಹೇಳಿ ಬೇರೆ ಐತತ್ತ.
ಹಾಂ, ಅದು ಬರ್ತಿತ್ತು ಕಾಯಮ ಇದು.
ತಗೋ, ಏಳು ಕೊಟ್ಟು ತಂದೀವ್ರಿ ಈಗ ಹತ್ರ ತನ ಏಳು ಕೇಳು.
ಹಾಂ,
ನಲ್ವತ್ತು ಲಕ್ಷ ಹೇಳ್ಯಾರ ನೀ, ಅದೈತಿ ಬೇರೆದ್ರಿ ಎತ್ತಂದು.
ನಲ್ವತ್ತು.
ಆ ಗಾಡಿ ಅದ, ಆ ರಾತ್ರಿ ಬ ಬರ್ತಿತ್ತಲ್ಲ ಇವಂಗ.
ಹಾಂ, ನೋಡಿ
ಅಲ್ಲಿ ಹೋಗ್ಬಿಡ್ತಲ್ಲ.
ಕೊರಳಿಂದ ಬಂದ್ರೆ ಕೂಡ.
ಬಾತ್ ಕಟ್ ಹೋದ್ರ.
ಹಲೋ, ಹಾಂ ಅಣ್ಣ, ಅಲ್ಲಿ ಈಗ ತಹಸೀಲ್ದಾರ್ ಆಫೀಸ್ ಅಂತ ಅಲ್ಲಿ ಹೋಗತ್ತೆ ಹೇಳ್ಯಾರಣ್ಣ ಅಣ್ಣಗಳು. ನೀವು ಬರ್ತೀರಣ್ಣ ಅಲ್ಲಿ?
ಬೇಡ ಆಮ್ಯಾಕ. ಹಾಂ, ಸಿದ್ರಾನ. ಹಾಂ.
ಹಾಂ, ಅಲ್ಲಿ ಬಂದು ಫೋನ್ ಹಚ್ಚ ನಾನು ಈ ನಂಬರ್.
ಬರತಾನೀಗ ಅವ. ಏ, ಬಾಂದ ಬಿಡತ್ತ ಬರತನಕ.
ಬಂದೆ ನೋಡಣ್ಣ.
ಹಾಂ.
ಆಯ್ತು ರೀ, ಮಷಿನ್ನ ಹೊಡೆದು ಹೋತು ಆಗಿಂದಾಗ ಹತ್ತು ನಿಮಿಷ. ಮಷಿನ್ ರೀ ಜೇ ಮಾಡಿ ಹೋಯ್ತೀಗ. ಆಗಿಂದಾಗ ರೀ ಶೌತ್ ಒಟ್ಟು ಸುಂಕ್ರ ಹೊಡಿತೈತಿ ನೋಡಿ ಒಟ್ಟು. ಒಂದು ನೋಡಿ ಇದು ಹೊಡೆದಿಲ್ಲ ನಾವು. ನಾವು ಸುಮ್ಮ ಸಾದಾ ಟ್ಯಾಕ್ಟ್ರಲ್ಲೇ ಹೆಂಗೆ ಔಷಧ ಹೊಡಿತೀವಿ ಹಂಗೆ ಮಾಡಿ. ಎಂದೂ ಆ ಸೀಮಾ ಮಷಿನ್ ಅಂತೈತೆ, ಆದ್ರೆ ಎಂದೂ ಜೇ ಮಾಡಿಲ್ಲ. ಎಷ್ಟು ತೊಗೊಂಡ್ರಿ ಅವ? ಒಟ್ಟು ಐವತ್ತು ಲೀಟ್ರ್ ನೀರು ಮಾಡಿದ, ಎರಡು ಸಾವಿರ ರೂಪಾಯಿ ಮಾಡ್ಕೊಂಡು ಹೋದ ನೋಡಿ. ಹಿಂಗೆ ಹೋಗಿ ಹಿಂಗೆ ಬಂದ. ಒಂದೇನು ಒಂದು ಐದುನೂರು ರೂಪಾಯಿ ಏನು ಸುಟ್ರ ಹಾಕಿಲ್ಲ ಕರಿ, ಎರಡು ಸಾವಿರ ರೂಪಾಯಿ ಮಾಡ್ಕೊಂಡು ಹೋದ. ಅವು ಏನು ನಲ್ವತ್ತು ಲಕ್ಷತ್ತು ಏಳು ಲಕ್ಷತ್ತು ಟಾಕಿ ತುಟ್ಟಿ ಭಾಳ ಅದಾವತ್ತ. ನಮ್ಗೆ ಏನು ಗೊತ್ತು.